ಈ ಗ್ರಾಮದ ಗ್ರಾಮಸ್ಥರುಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಮಧ್ಯಾಹ್ನ ಇದ್ದ ಕಾರ್ಯಕ್ರಮನ ಬೆಳಿಗ್ಗೆನೆ ಇಟ್ಟರೆ ಒಳ್ಳೇದು ಅಂತ ಹೇಳಿ ನಾನು ಶಿವಪ್ಪ ಅವರಿಗೆ ಕೇಳ್ಕೊಂಡೆ. ಬಹುಶಃ ಒಂದು ಗಂಟೆಲಿ ವಾಪಸ್ ಕಳಿಸ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೂ ಇಲ್ಲಿ ಎರಡು ಗಂಟೆ ಇಲ್ಲಿದ್ದಷ್ಟು ಸಮಯ ಕೂಡ ನಮಗೆ ಮತ್ತು ನಿಖಿಲ್ ಅವರಿಗೆ ಒಂಚೂರು ಕೂಡ ವ್ಯರ್ಥ ಆಗ್ತಾ ಇದೆ ಅಂತ ಅನ್ನಿಸ್ಲಿಲ್ಲ. ಬಹಳ ಅರ್ಥಪೂರ್ಣವಾದಂಥ ಸುಂದರವಾದ ವಾತಾವರಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಾನ್ಯ ಗಟ್ಟಪ್ಪ ಸ್ವಾಮಿಗಳು ಮತ್ತು ಶ್ರೀಮತಿ ಚೌಡಮ್ಮ ದಂಪತಿಗಳು ಮಲಗಿರ್ತಕ್ಕಂಥ ಈ ನೆಲ ಮತ್ತು ಇಲ್ಲಿ ಒಂದು ಪರಂಪರೆ ಇದೆ. ಈ ನೆಲಕ್ಕೆ, ಈ ಭೂಮಿಗೆ ಒಂದೇನೋ ಒಂದು ಶಕ್ತಿ ಇದೆ. ಅದನ್ನ ಸಾಮಾನ್ಯವಾಗಿ ನಾವು ಸುಬ್ಬಾರೆಡ್ಡಿ ಅವರು ಒಪ್ಕೋತಾರೆ ಅಂತ ಅನ್ಕೋತೀನಿ, ಸ್ಥಳ ಮಹಿಮೆ ಅಂತ ಕರಿತೇವೆ. ಪ್ರತಿಯೊಂದು ಸ್ಥಳಕ್ಕೂ ಒಂದು ಮಹಿಮೆ ಅಂತ ಇರುತ್ತೆ. ಪ್ರಾಯಶಃ ಈ ಎಂ ಗೊಲ್ಲಹಳ್ಳಿಗೆ ಆ ಸ್ಥಳ ಮಹಿಮೆ ಇದೆ. ಆ ಕಾರಣಕ್ಕಾಗಿ ಈ ಭಾಗದಿಂದ ಇಂತಹ ಉಜ್ವಲ ಗ್ರಾಮ ರತ್ನಗಳು ಪದೇ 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 ಉದ್ಭವಿಸ್ತಾ ಇರೋದು. ಅಂತಹ ಗ್ರಾಮ ರತ್ನಗಳು ಕೇವಲ ಕೋಲಾರ ಜಿಲ್ಲೆ ಮಾತ್ರವಲ್ಲ, ಇಡೀ ರಾಜ್ಯಾದ್ಯಂತ ಸಂಖ್ಯೆ ಬೆಳಿಬೇಕು. ಅದು ಆಶಯ, ಅದು ಅರಿವು ಭಾರತಿನ ಬಹಳ ಮುಖ್ಯ ಉದ್ದೇಶ. ಈ ಒಂದು ಗ್ರಾಮದ ವಾತಾವರಣವನ್ನ ನೋಡ್ತಾ ಇದ್ರೆ ರಾಜಪ್ಪ ಅವ್ರು ಹೇಳ್ತಾ ಇದ್ರು ತಂಗಾಳಿ ಬೀಸ್ತಾ ಇದೆ ಅಂತ. ಹದಿನಾಲ್ಕು ವರ್ಷದ ಹಿಂದೆನೆ ಅದು ಶುರು ಆಗ್ಬಿಟ್ಟಿದೆ. ನಾನು ಇವತ್ತು ಇಲ್ಲಿ ಬಂದಾಗ ನಾನು ಬಯಸಿದ್ದು ಅದೇನೆ, ನನ್ನ ಮನಸ್ಸಿನಲ್ಲಿ ಏನಿತ್ತೋ ಅದು ಶಿವಪ್ಪ ಅವರು ಹೇಳ್ಬಿಟ್ರು. ಪ್ರತಿ ಸಾರಿ ನಾವೆಲ್ಲ ಮಾತಾಡ್ತಾ ಇದ್ದೋ, ಈ ಸಾರಿ ಶಿವಪ್ಪ ಅವರು ಮಾತಾಡಬೇಕು. ಅವ್ರು ಯಾಕೆ ಈ ಒಂದು ಪ್ರಚೋದನೆ ಶುರುವಾಯಿತು, ಅವರಲ್ಲಿ ಯಾವ ರೀತಿಯಾದಂಥ ಆ ಒಂದು ತಿಳುವಳಿಕೆ ಬಂತು, ಹೇಗೆ ಬಂತು? ಒಬ್ಬ ಶಿವಪ್ಪರಲ್ಲಿ ಬರೋಕ್ಕೆ ಸಾಧ್ಯವಾಗದಾದರೆ, ಗೊಲ್ಲಹಳ್ಳಿಯ ಶಿವಪ್ಪರಲ್ಲಿ ಬರೋಕ್ಕೆ ಸಾಧ್ಯವಾಗದಾದರೆ ಎಲ್ಲ ಹಳ್ಳಿಯ ಎಲ್ಲರಲ್ಲಿಯೂ ಬರೋಕ್ಕೆ ಸಾಧ್ಯ ಅನ್ನೋದು ನನಗೂ ಗೊತ್ತಾಗ್ಬೇಕಾಗಿತ್ತು. ಇದ್ರ ಬಗ್ಗೆ ಅವರು ಲೇಖನ ಕೂಡ ಬರೆದಿದ್ರು, ಹತ್ತು ವರ್ಷದ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಆದ್ರೆ ಅವರು ಆ ಸಂದರ್ಭದಲ್ಲಿ ತಗೊಂಡಂತ ಆ ಇನ್ಸ್ಟೆಂಟ್ ಡಿಸಿಷನ್ ಇದೆಯಲ್ಲ, ಆ ತಕ್ಷಣಕ್ಕೆ ಅವ್ರ ಮನಸ್ಸಿನಲ್ಲಿ ಏನೋ ಹೊಳಿತಲ್ಲ, ಅಂದ್ರೆ ಅರ್ಥ ಅವ್ರು ಹೇಳ್ತಾರೆ ಆ ತಕ್ಷಣಕ್ಕೆ ಟ್ರಿಗರ್ ಆಗಿದೆ ಅಷ್ಟೇ. ಅದು ಅದೊಂದು ಕಿಡಿ ಒತ್ತಿಸಿದೆ ಆವತ್ತು ಆ ಪುಣ್ಯ ಕಾರ್ಯಕ್ರಮದಲ್ಲಿ ಅವ್ರಿಗೇನೋ ಒಂದು ಕಿಡಿ ಒತ್ತಿದೆ. ಆದ್ರೆ ಅವ್ರ ಒಳಗೊಬ್ಬ ಪ್ರಗತಿಪರನಿದ್ದ, ಒಬ್ಬ ಮನುಷ್ಯನಿದ್ದ, ಅಪ್ಪಟ ಮನುಷ್ಯನಿದ್ದ, ಅವನ ಒಳಗೊಬ್ಬ ಕ್ರಾಂತಿಕಾರಕವಾದ ಸಮಾನತೆಯನ್ನ ಎತ್ತಿ ಹಿಡಿತಕ್ಕಂತ ಆ ಮನುಷ್ಯ ಇದ್ದಿದ್ರಿಂದಲೇ ಆ ಕಿಡಿ ಬೆಂಕಿ ಹತ್ಕೊಂಡಿದ್ದು. ಇಲ್ಲದಿದ್ದರೆ ಈ ಕೆಲಸ ಸಾಧ್ಯವಾಗ್ತಾ ಇರ್ಲಿಲ್ಲ.
ನಿಜ ಅವ್ರು ಹೇಳಿದ್ರು, ಒಂದು ಗಟ್ಟಿಯಾದ ನಿರ್ಧಾರ ಅದು. ಆ ಕ್ಷಣದಲ್ಲಿ ತಗೊಂಡ ನಿರ್ಧಾರ ಆದ್ರೂ ಕೂಡ ಆ ನಿರ್ಧಾರದಲ್ಲಿ ಒಂದು ದೃಢತೆ ಇತ್ತು, ಒಂದು ಸಂಕಲ್ಪ ಅದು. ಆ ಸಂಕಲ್ಪ ಅವರಿಗೆ ಗೊತ್ತಿಲ್ಲ, ಇದು ಮುಂದಿನ ದಿನಗಳಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿಬಿಡ್ತು. ಅದಕ್ಕೆ ಹೇಳ್ತಾರೆ, a journey of thousand miles begins with a first step ಅಂತ. ಸಾವಿರ ಮೈಲುಗಳ ಪ್ರಯಾಣ ಶುರು ಆಗೋದು ಮೊದಲನೇ ಹೆಜ್ಜೆಯಿಂದ. ನಾವು ಮೊದಲನೇ ಹೆಜ್ಜೆಯನ್ನೇ ಇಡೋಕ್ಕೆ ಹಿಂದು ಮುಂದೆ ನೋಡಿದ್ರೆ ಸಾವಿರ ಮೈಲಿನ ಪ್ರಯಾಣವನ್ನ ನಾವು ಹೇಗೆ ಕ್ರಮಿಸಕ್ಕೆ ಸಾಧ್ಯ? ಈ ಅರಿವು ಇದೆಯಲ್ಲ, ಈ ಅರಿವು, ಈ ಜ್ಞಾನ ಅಥವಾ ಈ ಪ್ರಜ್ಞೆ, ಪ್ರಜ್ಞೆಯನ್ನ ವರ್ಡನ್ನ ನಾನು ಬಹಳ ಎಚ್ಚರವಾಗಿ ಬಳಸ್ತಾ ಇದ್ದೀನಿ. ಈ ಪ್ರಜ್ಞೆ ಇಂಥ ಗ್ರಾಮದಲ್ಲಿ ಉದ್ಭವಿಸಕ್ಕೆ ಸಾಧ್ಯವಾಗದಾದ್ರೆ ತಿಳುವಳಿಕೆ ಇರುವ, ಓದ್ದವರು ಅನ್ನುವ, ಶಿಕ್ಷಣ ಪಡೆದಿರುವ ಎಲ್ಲರೂ ಕೂಡ ಇದನ್ನ ಅನುಸರಿಸೋದಷ್ಟೇ ಮುಖ್ಯ ಅಂತ ನನಗೆ ಅನ್ಸುತ್ತೆ. ಒಂದ್ ರೀತಿನಲ್ಲಿ ನಾನು ನಿಮಗೆ ಹೇಳ್ಬೇಕಾದ್ರೆ, ನಾನು ಬಹುಶಃ ನಿಖಿಲು, ಆಮೇಲೆ ಗೀತಾ ಮೇಡಮ್ ಅವರೆಲ್ಲರೂ, ನಾವೆಲ್ಲರೂ ಒಂದ್ ರೀತಿ ಪುಣ್ಯವಂತರು. ಯಾತಕ್ಕೆ ಅಂತ ಕೇಳಿ, ಈ ಬೆಳಕಿನ ರಥವನ್ನ ಎಳೆಯಕ್ಕೆ ಪ್ರಾರಂಭ ಮಾಡಿದವರು ಶಿವಪ್ಪನ ಆದಿಯಾಗಿ ತಾವೆಲ್ಲರೂ ಈ ಒಂದು ಬೆಳಕಿನ ರಥವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಲ್ಲ. ಆ ಬೆಳಕಿನ ರಥವನ್ನ ಎಳೆಯುವ ಹಾದಿಯಲ್ಲಿ ನಮ್ಮನ್ನೂ ಸೇರಿಸ್ಕೊಂಡು ನಮಗೂ ಪ್ರವೇಶ ಕೊಟ್ರಲ್ಲ, ಆ ಪುಣ್ಯ ನಿಜಕ್ಕೂ ನಾವು ಸದಾಕಾಲ ನೆನೆಸ್ಕೋತೀವಿ ಅನ್ನೋ ಮಾತನ್ನ ಹೇಳ್ತೇನೆ. ಯಾಕೆಂದ್ರೆ ಎಲ್ಲರೂ ಎಲ್ಲ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಕ್ಕ ಮಹಾದೇವಿ ತುಂಬಾ ಚೆನ್ನಾಗಿ ಹೇಳ್ತಾಳೆ, ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲವೇ, ತನ್ನಲ್ಲಿ ಅರಿವು ಸ್ವಯಂವಾಗಿರಲು ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನ. ಇದು ಬೇಕಾಗಿರೋ ಇಷ್ಟೇ. ಬೇರೆಯವರು ಚೆನ್ನಾಗಿದ್ದಾರ, ಬೇರೆಯವರು ಉದ್ಧಾರ ಆದ್ರ, ಅವನು ಅವ ಹಾಗೆ ಇವ ಹೀಗೆ ಅಂತ ಹೇಳೋದ್ ನಿಲ್ಲಿಸ್ಬಿಟ್ಟು ನಾನು ಎಷ್ಟು ಮಟ್ಟಿಗೆ ನನ್ನನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸಾಧ್ಯವಾಗಿದೆ, ನಾನು ಎಷ್ಟು ಮಟ್ಟಿಗೆ ನಾನು ನನ್ನ ಜವಾಬ್ದಾರಿಯನ್ನ ಆತ್ಮಪೂರ್ವಕವಾಗಿ ಆತ್ಮಸಾಕ್ಷಿಯಾಗಿ ನಿರ್ವಹಿಸ್ತಾ ಇದ್ದೀನಿ, ಇದು ಅಷ್ಟೇ ಸಮಾಜದ ಬದಲಾವಣೆಯ ಮೂಲ ಪರಿಕಲ್ಪನೆ. ಪ್ರಾರಂಭದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ ಅಂತ. ನನಗೇನೋ ಬಹಳ ಇದು ಸ್ವಲ್ಪ ಗೊಂದಲ ಅಂತ ಅನಿಸ್ತು, ನನಗೆ ಡೌಟ್. ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇಲ್ಲ, ಜಾತೀಯತೆ ಇಲ್ಲ, ನಗರಗಳಲ್ಲೂ ಇಲ್ಲ, ಹಾಗಾದ್ರೆ ಎಲ್ಲಿದೆ? ಜನರ ಮನಸ್ಸಿನಲ್ಲಿ ಇದೆ. ಅಸ್ಪೃಶ್ಯತೆ ಅನ್ನೋದು, ಜಾತೀಯತೆ ಅನ್ನೋದು, ಭೇದ ಭಾವ ಅನ್ನೋದು, ಮೇಲು ಕೀಳು ಅನ್ನೋದು ಅಶುದ್ಧವಾದ ಮನಸ್ಸಿನ ಒಳಗಿದೆ ವಿನಃ ಹಳ್ಳಿಯಲ್ಲಿ ಇಲ್ಲ, ನಗರದಲ್ಲಿ ಇಲ್ಲ, ಈ ದೇಶದಲ್ಲಿ ಇಲ್ಲ. ಅದು ನಮ್ಮಲ್ಲಿರುವಂತಹ ದೌರ್ಬಲ್ಯವನ್ನ ಮುಚ್ಚಿ ಹಾಕ್ಲಿಕ್ಕಾಗಿ ಆ ಗ್ರಾಮದ ಮೇಲೆ, ರಾಜ್ಯದ ಮೇಲೆ, ಜಿಲ್ಲೆಯ ಮೇಲೆ ಹೇಳ್ತಾ ಇದ್ದೀವಿ. ನನ್ನನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗದಾದ್ರೆ ಯಾಕೆ ಈ ಪ್ರಶ್ನೆ ಬರ್ತದೆ?
ಪ್ರಾಯಶಃ ನಾವು ಅಲ್ಲಿ ಎಡವುತ್ತಾ ಇದ್ದೀವಿ. ನನ್ನ ವಿದ್ಯೆ, ನನ್ನ ಸಂಸ್ಕಾರ, ಸಂಸ್ಕೃತಿ, ನಾಗರಿಕತೆ ಇವೆಲ್ಲವೂ ಕೂಡ ಕೇವಲ ಬಡಾಯಿ ಕೊಚ್ಕೊಳ್ಳಕ್ಕೆ ಮಾತ್ರ ನಾವು ಬಳಸ್ಕೋತಾ ಇದ್ದೀವಿ. ನಮ್ಮ ಬಂಡವಾಳವನ್ನ ಬೆಳೆಸ್ಕೊಳ್ಳಕ್ಕೆ ಬಳಸ್ಕೋತಾ ಇದ್ದೀವಿ ವಿನಃ ಇವು ಯಾವುದೂ ಕೂಡ ಮನುಷ್ಯನ ಸಾಕ್ಷಾತ್ಕಾರಗೊಳಿಸ್ಲಿಕ್ಕೆ ಬಳಸ್ಕೋತಾ ಇಲ್ಲ. ಇದು ಸಂಸ್ಕಾರ ಅಷ್ಟೇ, ಇದು ಸಾಕ್ಷಾತ್ಕಾರ. ನನ್ನ ಜೊತೆ ಇನ್ನೊಬ್ಬರನ್ನ ಪ್ರೀತಿಸಬೇಕಾಗಿದ್ದು, ಗೌರವಿಸಬೇಕಾಗಿದ್ದು, ನನ್ನಂತೆ ಅವರು ಅಂತ ಭಾವಿಸ್ಬೇಕಾಗಿದ್ದು, ಪರಿಭಾವಿಸ್ಬೇಕಾಗಿದ್ದು, ಇದಕ್ಕೆ ಯಾವುದೇ ಶಿಕ್ಷಣದ ಅಗತ್ಯ ಇದೆ, ಯಾವುದೇ ಶಾಲೆ ಯೂನಿವರ್ಸಿಟಿ ಅಗತ್ಯ ಇಲ್ಲ. ಆದ್ರೆ ಅಗತ್ಯ ಇದೆ ಅಂತ ನಾವು ಹೊರಟಿದೀವಲ್ಲ, ಅದು ತಪ್ಪು. ಯಾಕೆ ಅಂದ್ರೆ ನಮ್ಮ ಶಿಕ್ಷಣ ಅಪೂರ್ಣವಾಗಿದೆ, ನಮ್ಮ ಅರಿವು ಅಪೂರ್ಣವಾಗಿದೆ, ನಮ್ಮ ತಿಳುವಳಿಕೆ ಅಪೂರ್ಣವಾಗಿದೆ ಅಥವಾ ದೋಷಪೂರಿತವಾಗಿದೆ ಅಂತ ನನಗನ್ಸುತ್ತೆ. ಅದಕ್ಕೆ ಮನೆಯಲ್ಲಿ ಕೂಡ ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ನೋಡಿ, ಮಕ್ಕಳನ್ನ ಬೆಳೆಸ್ತಾ ಬೆಳೆಸ್ತಾ ಪ್ರೀತಿ ಜೊತೆನಲ್ಲಿ ಹಠ, ಜೊತೆನಲ್ಲಿ ಅಹಂಕಾರವನ್ನ ಬೆಳೆಸ್ಬಿಡ್ತೀವಿ. ಗೊತ್ತಾಗೋದಿಲ್ಲ ನಮ್ಗೆ ಯಾರಿಗೂ. ಮಕ್ಕಳ ಮೇಲಿರುವ ಪ್ರೀತಿಯೋ ವ್ಯಾಮೋಹನೋ ಗೊತ್ತಿಲ್ಲ. ನನ್ ಬಿಟ್ರೆ ನಮ್ಮಪ್ಪ ನನ್ನ ಮಕ್ಕಳನ್ನ ಯಾರೂ ಪ್ರೀತಿಸಲಾಗದಷ್ಟು ಪ್ರೀತಿ ನಾನು ಕೊಟ್ಬಿಡ್ತೀನಿ ಅನ್ನುವ ಭ್ರಮೆನಲ್ಲಿ ನಾವು ಮಕ್ಕಳಲ್ಲಿ ಹಠ ಬೆಳೆಸ್ತೀವಿ, ನಾವು ಗಮನಿಸೋದಿಲ್ಲ. ಅಹಂಕಾರ ಬೆಳೆಸ್ತೀವಿ, ಗಮನಿಸೋದಿಲ್ಲ. ತಪ್ಪುಗಳು ಮಾಡಿದಾಗ ಬೆನ್ ಸವರ್ತೀವಿ. ನಾನು ಹೇಳ್ತಾ ಇದ್ದೆ ಈಗ ನಮ್ಮ ಗೋಪಾಲ್ ಅವ್ರ ಜೊತೆಯಲ್ಲಿ ಮಾತಾಡುವಾಗ, ಬೆನ್ ತಟ್ತೀವಿ ನಾವು ತಪ್ಪು ಮಾಡಿದಾಗ. ಆದ್ರೆ ತಪ್ಪು ಅಂತ ನಾವು ಯಾವತ್ತೂ ಆ ಮಕ್ಕಳಿಗೆ ನಿಷ್ಠುರವಾಗಿ ಮಾತಾಡೋದಿಲ್ಲ. ಆ ಕೆಲಸ ಮನೆಯಿಂದ ಪ್ರಾರಂಭ ಆಗಬೇಕು. ಅದು ಈಗ ಕಡಿಮೆ ಆಗಿದೆ. ಶಾಲೆಗಳಲ್ಲಿ ಇಲ್ಲೆಲ್ಲ ಅನೇಕ ಮೇಷ್ಟ್ರುಗಳಿದ್ದೀರಿ, ನೀವೆಲ್ಲ ಗೊತ್ತು. ನಾವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ನಮ್ಗೆ ಬೈತಾ ಇದ್ರು, ಹೊಡಿತಾ ಇದ್ರು. ಮುನಿಯಂಟಪ್ಪನವ್ರು ಹೇಳ್ತಾ ಇದ್ರು, ಅಲ್ಲ ವಿಜಯ್ ಕುಮಾರ್ ಅವರು ಅಂತ ಕಾಣುತ್ತೆ, ವಿಜಯ್ ಕುಮಾರ್ ಅವರು ಅವ್ರ ತಂದೆ ತಾಯಿ ಅವ್ರಿಗೆ ಹೊಡೆದು ಕಳಿಸಿ ಅಂತ ಮೇಷ್ಟ್ರಿಗೆ ಹೇಳ್ತಾ ಇದ್ರು. ಇವತ್ತಿಲ್ಲ. ಮಂಜುನಾಥ್ ಗೌಡ್ರು ಹೇಳ್ತಾ ಇದ್ರು, ಇವತ್ತು ಶಾಲೆಯ ಮೇಷ್ಟ್ರುಗಳ ಮೇಲೆ ಯಾಕೆ ನೀವು ಮಕ್ಕಳನ್ನ ಇಷ್ಟೊಂದು ಕೆಟ್ಟದಾಗಿ ನಡೆಸ್ಕೊತೀರಿ ಅಂತ ಕಂಪ್ಲೇಂಟ್ಸ್ ಬರುತ್ತೆ ಅಂತ ಇದ್ರು. ಇದು ಸಮಾಜದಲ್ಲಿ ಆಗಿರುವ ಪರಿವರ್ತನೆ, ಈ ಬದಲಾವಣೆ. ಈ ಬದಲಾವಣೆಗೆ ಕಾರಣ ಏನು? ನಮ್ಮ ಕುಟುಂಬದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ಮತ್ತು ಕುಟುಂಬದಲ್ಲಿರುವ ಸದಸ್ಯರಲ್ಲಿ ಆಗ್ತಾ ಇರ್ತಕ್ಕಂಥ ಆಲೋಚನೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು. ಇದನ್ನ ನಾವೆಲ್ಲರೂ ಗಮನಿಸಬೇಕು. ನಮ್ಮ ಮಕ್ಕಳಲ್ಲಿ ನಾವು ಏನ್ ಬೆಳೆಸ್ತಾ ಇದೀವಿ? ಶಾಲೆ ಕಳಿಸಿದ್ರೆ ಶಿಕ್ಷಣ ಸಿಗುತ್ತೆ ಅಷ್ಟೇ, ಸಂಸ್ಕಾರ ತಾಯಿ ಹೇಳ್ಕೊಡ್ತಾಳೆ. ತಾಯಿ ಹೇಳ್ಕೊಡ್ತಾಳೆ ಮನೆಯಲ್ಲಿ ಹೇಗಿರ್ಬೇಕು, ಹೇಗಿರ್ಬಾರ್ದು, ಯಾರ ಜೊತೆ ಹೆಂಗ್ ನಡ್ಕೋಬೇಕು, ಯಾರನ್ನ ಹೆಂಗ್ ಕಾಣಬೇಕು ಅಂತ. ಯಾವ ತಾಯಿ ಕೂಡ ಇನ್ನೊಬ್ಬರನ್ನ ನೀನು ಕೆಟ್ಟದಾಗಿ ಅಥವಾ ನೀನು ಭೇದ ಭಾವದಿಂದ ನಡ್ಕೊಂತ ಯಾವ ತಾಯಿ ಹೇಳ್ಕೊಡ್ತಾರೆ?
ಸಮಾಜದ ಒಳಗಡೆ ಇದೆ ಅಂತ ನಾವು ಆಚರಣೆ ಹೇಳ್ತಾ ಇದೀವ, ಅದು ನಮ್ಮ ಮನಸ್ಸಿನ ಒಳಗಡೆ ಇದೆ. ಆ ಮನಸ್ಸಿನ ಒಳಗಡೆ ಇರುವ ಆ ಕೆಟ್ಟ ಹುಳುವನ್ನ ನಾವು ತೆಗೆದಾಕುವ ಕೆಲಸವನ್ನ ಮಾಡಬೇಕು. ಹತ್ತು ವರ್ಷಗಳಿಂದ ಸತತವಾಗಿ ಹನ್ನೊಂದನೇ ವರ್ಷಕ್ಕೆ ಶಿವಪ್ಪ ಮತ್ತು ಅವರ ತಂಡದವರು ಇಷ್ಟೊಂದು ನಿರ್ಭೀತಿಯಿಂದ, ಧೈರ್ಯವಾಗಿ, ಮನಸ್ಪೂರ್ವಕವಾಗಿ, ಆತ್ಮತೃಪ್ತಿಯಾಗಿ ಎಲ್ಲೂ ಕೂಡ ತಾವು ಮಾಡಿದಂತ ಕೆಲಸಕ್ಕೆ ಚ್ಯುತಿ ಬರದೇ ಇರುವ ಹಾಗೆ, ಪ್ರತಿಫಲ ಅಪೇಕ್ಷೆ ಇಲ್ಲದೆ, ಪ್ರಚಾರದ ಗೀಳಿಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಇವರಿಗೆ ಇವರೇ ಸರಿಸಾಟಿ, ಅರಿವು ಭಾರತಕ್ಕೆ ಅರಿವು ಭಾರತವಷ್ಟೇ ಸರಿಸಾಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗೊಲ್ಲಹಳ್ಳಿಯ, ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲರೂ ಕೂಡ ಹೆಮ್ಮೆ ಪಡಬಹುದಾದಂತ ಸುಪುತ್ರ ಶಿವಪ್ಪನವರು. ಒಬ್ಬ ಪ್ರಾಧ್ಯಾಪಕರಾಗಿ ಶಾಲೆನಲ್ಲಿ, ಕಾಲೇಜಿನಲ್ಲಿ ಪಾಠ ಮಾಡೋದಲ್ಲದೆ ಸಮಾಜಕ್ಕೆ ಪಾಠ ಮಾಡೋದಿದೆಯಲ್ಲ, ಬಹಳ ಕಷ್ಟ ರೀ ಅದು, ಬಹಳ ಕಷ್ಟ. ನಮ್ಮ ಮನೇಲಿರೋ ಐದು ಜನ ಮಕ್ಕಳೇ ನಮ್ಮ ಮಾತು ಕೇಳೋದಿಲ್ಲ, ಎಲ್ಲಿ ಕೇಳ್ತಾರೆ ಹೇಳ್ಬಿಡಿ ನೀವು. ನಮ್ಮ ಮನೇಲಿರುವ ಐದು ಜನ ಮಕ್ಕಳು ಐದು ದಿಕ್ಕಿಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಸಮಾಜದಲ್ಲಿರೋ ಎಲ್ಲರೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಬೇಕು ಬನ್ನಿ, ಅದರಲ್ಲೂ ಶತಶತಮಾನಗಳಿಂದ ನಮ್ಮ ತಲೆ ಒಳಗಡೆ ಸೇರ್ಬಿಟ್ಟಿದೆಯಲ್ಲ ಆ ಹುಳ, ಅದನ್ನ ತೆಗೆದುಬಿಟ್ಟು ಇಲ್ಲ ನಾವೆಲ್ಲ ಒಂದು, ನೀವು ಬನ್ನಿ ಜೊತೆನಲ್ಲಿ, ನಿಮ್ ಮನೆಗೆ ನಾವು ಬನ್ನಿ, ನಾವು ನಿಮ್ ಮನೆಗೆ ಬರ್ತೀವಿ ಅನ್ನುವಂತ ಆ ದೊಡ್ಡತನ ತೋರ್ಸೋದಿದೆಯಲ್ಲ, ಆ ಉದಾರ ಮನಸ್ಸನ್ನ ಬೆಳೆಸ್ಕೊಳ್ಳೋದಿದೆಯಲ್ಲ, ಇದು ಅಷ್ಟು ಸುಲಭದ ಮಾತಲ್ಲ. ಇದನ್ನ ಯಶಸ್ವಿಯಾಗಿ ಅನುಷ್ಠಾನವನ್ನ ಗೊಳಿಸಿದ್ದಾರೆ ಶಿವಪ್ಪನವರ ಅರಿವು ಭಾರತ ತಂಡ. ನಮ್ಮಲ್ಲಿ ನಿಮಗೆಲ್ಲ ಗೊತ್ತಿದೆ, ಆರಾಧನೆ ಜಾಸ್ತಿ. ಆರಾಧನೆ ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಹೋಗ್ತದೆ ಅಂದ್ರೆ ಹುಚ್ಚು ಹಿಡಿಸುವ ಮಟ್ಟಕ್ಕೆ ಆರಾಧನೆಯ ಒಂದು ಪರ್ವಕ್ಕೆ ನಾವು ಹೊಟ್ಟೋಗ್ತೀವಿ. ಅದು ಬಿಟ್ರೆ ನಾವು ಕಾಣೋದೇನಪ್ಪಾ ಅಂದ್ರೆ ಆಚರಣೆ. ಈ ಆರಾಧನೆ ಮತ್ತು ಆಚರಣೆ ಇವೆರಡೂ ಕೂಡ ಅನುಸರಣೆಯ ವೈರಿಗಳು, ಶತ್ರುಗಳು. ನಿಮ್ಗೆ ಯಾರ ಮೇಲಾದ್ರೂ ಗೌರವ ಇದ್ರೆ ಗೌರವದಿಂದ ಕಾಣಿ, ಪ್ರೀತಿಯಿಂದ ಮಾತಾಡಿ. ಹೆಚ್ಚು ಗೌರವ ಇದ್ರೆ ಪೂಜ್ಯ ಭಾವನೆಯಿಂದ ಗಮನಿಸ್ಕೊಳ್ಳಿ, ನಡೆಸ್ಕೊಳ್ಳಿ. ಅಂದ ಮಾತ್ರಕ್ಕೆ ನೀವು ಸಂಪೂರ್ಣವಾಗಿ ನಿಮ್ಮನ್ನ ಅಲ್ಲಿ ಸರೆಂಡರ್ ಮಾಡ್ಕೊಳ್ಳಿ ಅಂತ ಯಾರು ಹೇಳೋದಿಲ್ಲ. ಹೊಂದಾಣಿಕೆ ಬಹಳ ಮುಖ್ಯ ಜೀವನದಲ್ಲಿ, ಆದ್ರೆ ರಾಜಿ ಮಾಡ್ಕೊಳ್ಳೋದು ಜೀವನದ ಉದ್ದೇಶ ಆಗಬಾರದು. ಅನುಸರಣೆ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ಕೆಲಸ, ಬಹಳ ದೊಡ್ಡ ಕೆಲಸ, ಕಷ್ಟವಾದ ಕೆಲಸ. ಅದಕ್ಕೆ ಜಿ ಎಸ್ ಶಿವರತ್ನವರು ಅವ್ರು ಹೇಳ್ತಾರಲ್ವಾ, ಹೊಂದಿಕೊಳ್ಳೋದು ಅನ್ನೋದು ನಾಲ್ಕು ದಿನದ ಬದುಕಿನಲ್ಲಿ ಆ ಹೊಂದಾಣಿಕೆ ಅನ್ನೋದು ಎಷ್ಟು ಕಷ್ಟವೋ ಅನ್ನೋ ಮಾತನ್ನು ಹೇಳ್ತಾರೆ. ಅದ್ಭುತವಾದ ಮಾತು, ಸರಳವಾದ ಕನ್ನಡದಲ್ಲಿ ಅವ್ರು ಹೇಳ್ತಾರೆ.
ನಾಲ್ಕು ದಿನದ ಈ ಬದುಕಿನಲ್ಲಿ ಹೊಂದಾಣಿಕೆಗೆ ಒಬ್ಬರನ್ನೊಬ್ಬರನ್ನ ಅನುಸರಿಸ್ಕೊಂಡು, ಒಬ್ರಿಗೊಬ್ಬರನ್ನ ಸೈರಿಸ್ಕೊಂಡು ತಾಳ್ಮೆಯಿಂದ ಇನ್ನೊಬ್ಬರ ಏಳಿಗೆನಲ್ಲಿ ನಾವು ಬದುಕೋದಿದೆಯಲ್ಲ, ಅದು ದೊಡ್ಡತನ. ಅದು ಎಷ್ಟು ಜನಕ್ಕೆ ಇರ್ಲಿಕ್ಕೆ ಸಾಧ್ಯ? ಬರೀ ಈರ್ಷ್ಯ, ವಾಂಚಲ್ಯ, ವ್ಯಾಮೋಹ ಇಂಥದೇ ತುಂಬಿಕೊಂಡಿರುವ ಈ ಜಗತ್ತಿನಲ್ಲಿ ನಮ್ಮ ಸುತ್ತಮುತ್ತ ಇದನ್ನ ದಾಟಿ ಬೆಳಿಬೇಕಲ್ಲ. ನನ್ಗೆ ಇವತ್ತಿಗೂ ಬಹಳ ದೊಡ್ಡ ಆ, ಪ್ರಶ್ನೆಯಾಗಿ ಕಾಣೋದೇನಪ್ಪಾ ಅಂದ್ರೆ, ವಯಸ್ಸಾಗ್ತಾ ವಯಸ್ಸಾಗ್ತಾ ಎಲ್ರಿಗೂ ವೈರಾಗ್ಯ ಬರ್ಬೇಕಲ್ವಾ? ಅದೇ ಕಾಣ್ತಾ ನಾನು ವೈರಾಗ್ಯವನ್ನ. ವಯಸ್ಸಾದವರಲ್ಲಿ ಹೆಚ್ಚು ವ್ಯಾಮೋಹ ನಾನು ಕಾಣ್ತಾ ಇದ್ದೀನಿ. ಹಣದ ಬಗ್ಗೆ ವ್ಯಾಮೋಹ, ಮಕ್ಕಳ ಬಗ್ಗೆ ವ್ಯಾಮೋಹ, ಆಸ್ತಿ ಬಗ್ಗೆ ವ್ಯಾಮೋಹ. ಅಲ್ಲಪ್ಪ, ನಿನ್ ವಯಸ್ಸು ಅರವತ್ತಾಯ್ತು, ಎಪ್ಪತ್ತಾಗ್ತಾ ಇದೆ, ಇವತ್ತಿಗೋ ನಾಳೆಗೋ ಕಾಡು ಬಾ ಅಂತ ಇದೆ, ನಾಡು ಹೋಗು ಅಂತ ಇದೆ. ಇಂಥ ಸಂದರ್ಭದಲ್ಲಿ ನೀನು ಟಾಟಾ ಹೇಳ್ಬೇಕಾಗಿತ್ತು, ಆದ್ರೆ ನೀನ್ ಹೇಳ್ತಾ ಇಲ್ಲ. ವೈರಾಗ್ಯದ ಕಡೆಗೆ ನಿನ್ನ ಮನಸ್ಸನ್ನ ಪ್ರಚೋದನೆ ಮಾಡ್ಲಿಕ್ಕೆ ನೀನು ಎಡವಿದ್ದೀಯ. ನಿನಗೆ ಇನ್ನೂ ವ್ಯಾಮೋಹ ಬೇಕು, ನೀ ಇನ್ನೂ ಆಸೆಗಳು ಬತ್ತಿಲ್ಲ, ನಿನ್ನ ಆಕಾಂಕ್ಷೆಗಳು ಕೂಡ ಇನ್ನೂ ಕೊನೆಯಾಗಿಲ್ಲ. ಇದು ನಮ್ಮಲ್ಲಿರ್ತಕ್ಕಂಥ ಸಣ್ಣತನಗಳಿಗೆ ಪ್ರಚೋದನೆಯನ್ನ ಮಾಡುತ್ತೆ. ಜಾತಿ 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 ಇದನ್ನೇ ಮಾತಾಡ್ಕೊಂಡು ಎಪ್ಪತ್ತೈದು ವರ್ಷದಿಂದ ಬಂದ್ಬಿಟ್ಟಿದ್ದೀವಿ, ಶತಮಾನಗಳಿಂದ ಇದನ್ನೇ ಮಾತಾಡ್ತಾ ಇದ್ದೀವಿ. ನಮಗೆ ಬೇಕಾಗಿರೋದು ಅನುಸರಣೆ ಅಷ್ಟೇ. ಅನುಸರಣೆ ಮಾಡಬೇಕು, ಅದು ಅರಿವು ಭಾರತ ಮಾಡಿಸ್ತಾರೆ. ಅನುಸರಣೆ ಅಂತಂದ್ರೆ ನಾನು ಕಳೆದ ಮೀಟಿಂಗ್, ಕಳೆದ ಒಂದು ಸಭೆನಲ್ಲೂ ಕೂಡ ಹೇಳಿದೆ, ಹಿಂಗೆಲ್ಲ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತೀವಿ, ಸಿನಿಮಾಗೆ ಹೋಗ್ತೀವಿ, ಹೋಟೆಲ್ಗೆ ಹೋಗ್ತೀವಿ, ಸ್ಟಾರ್ ಹೋಟ್ಲ್ಗೆ ಹೋಗ್ತೀವಿ, ಏರೋಪ್ಲೇನ್ ತಿರ್ಗಾಡ್ತೀವಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗ್ತೀವಿ, ಎಲ್ಲ ಸರಿ. ಅಲ್ಲೆಲ್ಲೂ ಯಾರು ಯಾರ ಜಾತಿ ಅಂತ ಕೇಳೋದಿಲ್ಲ. ನಿಮ್ಮ ಮನೆ ವಿಚಾರಕ್ಕೆ ಬಂದಾಗ, ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಬಂದಾಗ, ನಿಮ್ಮ ನಂಬಿಕೆಗಳು ಆಚಾರಗಳಿಗೆ ಬಂದಾಗ, ಪದ್ಧತಿಗಳಿಗೆ ಬಂದಾಗ, ರೂಢಿಗಳಿಗೆ ಬಂದಾಗ ಸಂಪೂರ್ಣವಾಗಿ ಅಲ್ಲಿ ಶರಣರಾಗ್ಬಿಡ್ತೀರಲ್ಲ. ಅದನ್ಯಾಕೆ ಮೆಟ್ಟು ನಿಲ್ಲಕ್ ನನ್ನ ಕೈಲ ಆಗ್ತಾ ಇಲ್ಲ? ಆ ಕೆಲಸವನ್ನ ಶಿವಪ್ಪ ಅವ್ರು ಮಾಡಿದ್ರು ಹದಿನಾಲ್ಕು ಹನ್ನೊಂದು ವರ್ಷದ ಹಿಂದೆ. ಅವ್ರು ಕನ್ವಿನ್ಸ್ ಮಾಡಿದ್ರು ಅವರ ಪೇರೆಂಟ್ಸ್ನ, ಬ್ರದರ್ಸ್ನ, ಸಿಸ್ಟರ್ಸ್ನ. ಅದು ಬಹಳ ಒಳ್ಳೇದು. ಕಷ್ಟ ಇವತ್ತು ಈ ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು ಅಂತ ಒಂದು ಗಾದೆ ಇದೆ, ನೀವೆಲ್ಲ ಓದಿದ್ದೀರಿ. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ಹೆಣಕ್ಕೆ ಶೃಂಗಾರ ಮಾಡೋದು ಏನ್ ಪ್ರಯೋಜನ? ಹಂಗಂದ್ಬಿಟ್ಟು ನಾವು ನಮ್ ಕೆಲಸ ಮಾಡದೇ ಇರಕ್ ಆಗೋದಿಲ್ಲ. ಸಮಾಜ ತಿದ್ದೋ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನನ್ನ ನಾನು ತಿದ್ದುಕೊಳ್ಳೋ ಕೆಲಸ ಇಲ್ಲಿ ಹೆಚ್ಚಾಗಿ ಆಗಬೇಕು. ಸಮಾಜ ತಿದ್ದೋಕೆ ನಾವ್ ಯಾರು ಬಂದಿಲ್ಲ. ಸಮಾಜ ತಿದ್ದೋದು ನಮ್ಮ ಕೆಲಸವೂ ಅಲ್ಲ. ತಿದ್ದು ಆಗ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ ನನ್ನಲ್ಲಿ ಮನಸ್ಸು ಪರಿವರ್ತನೆ ಆಗ್ಬೇಕು, ನಾನು ಬದಲಾವಣೆ ಆಗಬೇಕು. ನಾನು ಬದಲಾವಣೆ ಆದ್ರೆ ಸಹಜವಾಗಿ ನನ್ನ ಕುಟುಂಬ ಬದಲಾವಣೆ ಆಗತ್ತೆ, ಕುಟುಂಬ ಬದಲಾವಣೆ ಆದ್ರೆ ನನ್ನ ಗ್ರಾಮ ಬದಲಾವಣೆ ಆಗತ್ತೆ, ಸಮಾಜ ಬದಲಾವಣೆ ಆಗತ್ತೆ. ಸಮಾಜ ಬದಲಾವಣೆ ಆಗಿದೆ ಅನ್ನೋ ಕಾರಣಕ್ಕಾಗಿ ನಾನು ಬದಲಾವಣೆ ಆಗ್ತೀನಿ ಅಂತ ನಿರೀಕ್ಷೆ ಇಟ್ಕೊಂಡ್ರೆ ಅದು ಆಗೋದಿಲ್ಲ. ಎಪ್ಪತ್ತೈದು ವರ್ಷ ನಾವು ಮಾಡಿದ ಇದೇ ತಪ್ಪು.
ಈ ತಪ್ಪನ್ನ ಮತ್ತೆ ಮತ್ತೆ ನಾವು ಮಾಡೋಕ್ ಹೋಗ್ಬಾರ್ದು. ಕೋಲಾರ ಜಿಲ್ಲೆನಲ್ಲಿ ಅರಿವು ಭಾರತ ಏನು ಇಂಥ ಅದ್ಭುತವಾದಂತಹ ಒಂದು ಕ್ರಾಂತಿ, ಇದನ್ನ ಮೌನ ಕ್ರಾಂತಿ ಅಂತ ಕರಿಬಹುದು. ಇದು ಮ- ಇದು ಮನುಷ್ಯತ್ವದ ಕ್ರಾಂತಿ. ಇದು ಈ ಏನು ಇದು ಬೆಳಕಿನ ಕ್ರಾಂತಿ ಇವತ್ತು ಹೋಗ್ತಾ ಇದೆ. ಇದಕ್ಕೆ ನಾವು ಮತ್ತು ನಿಖಿಲ್ ಮತ್ತು ಗೀತಾ ಮೇಡಮ್ ಇವರೆಲ್ಲ ಸೇರ್ಕೊಂಡು ನಾವು ನಿಮ್ ಜೊತೆಲಿ ಕೈ ಜೋಡಿಸ್ತಾ ಇದೀವಿ ಅಷ್ಟೇ. ಆ ಮೂಲಕವಾಗಿ ಈ ಒಂದು ಅಭಿಯಾನವನ್ನಕ್ಕೆ ಒಂದಷ್ಟು ಬಲ ತುಂಬುತ್ತಾ ಇದ್ದೀವಿ. ಇದು ನಮ್ಮ ನೈತಿಕ ಜವಾಬ್ದಾರಿ, ಪ್ರತಿಯೊಬ್ಬರ ಜವಾಬ್ದಾರಿ, ಇದು ಕರ್ತವ್ಯ ಕೂಡ ಆಗಬೇಕು. ಇಲ್ಲಿ ಯಾವುದೇ ರೀತಿಯಾದ ಉಪಕಾರದ ಪ್ರಶ್ನೆ ಬರಲೇಬಾರದು. ಅರಿವು ಭಾರತದ ಹೆಜ್ಜೆಗಳನ್ನ ನಾವು ಗಮನಿಸ್ತಾ ಹೋದ್ರೆ ಇಂತಹ ಜಡ್ಡುಗೊಟ್ಟಿರುವ ಇವತ್ತಿಗೂ ಈ ಸಮಾಜದಲ್ಲಿ ನಾನು ಯಾವತ್ತು ಹೇಳ್ತಾ ಇರ್ತೀನಿ ಅವರಿಗೆ, ದಯಮಾಡಿ ಅರಿವು ಭಾರತದ ತಂಡದಿಂದ ಅಂತರ್ಜಾತಿ ವಿವಾಹಗಳನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ. ನಮ್ಮ ಇವ್ರ ಬಗ್ಗೆ, ಗೋಪಾಲ್ ಅವ್ರ ಬಗ್ಗೆ ಹೇಳಿದ್ರು, ಮೂವತ್ತೈದು ವರ್ಷಗಳ ಹಿಂದೆನೆ ಅವರಲ್ಲಿ ಆ ಒಂದು ಆ, ಮನಸ್ಸಿನಲ್ಲಿ ಆಲೋಚನೆ ಬಂದು ಧೈರ್ಯ ಮಾಡಿ ಅನ್ಯ ಜಾತಿಯವ್ರನ್ನ ಮದುವೆ ಮಾಡಿಕೊಂಡು ಇವತ್ತು ಸುಖವಾಗಿ ಯಶಸ್ವಿಯಾಗಿ ಬದುಕ್ತಾ ಇದಾರಲ್ಲ. ಏನ್ ಕಡಿಮೆ ಆಗಿದೆ ಅವರಿಗೆ? ಏನ್ ಏನ್ ಕಡಿಮೆ ಆಗಿದೆ? ಅಪರಾಧ ಮಾಡಿದ್ರ? ಇಲ್ವಲ್ಲ. I P C section ಪ್ರಕಾರ ಅಪರಾಧನ ಅದು? ಇಲ್ವಲ್ಲ. ಕ್ರೈಮ? ಇಲ್ವಲ್ಲ. ಕಾನೂನಿನ ವಿರುದ್ಧವಾಗಿ ಮಾಡಿದ್ರೆ ಮಾತ್ರ ಅಪರಾಧ ಅನ್ಸ್ಕೊಳ್ಳುತ್ತೆ. ಆತ್ಮಸಾಕ್ಷಿಯ ಪರವಾಗಿ ಮಾಡಿದಾಗ ಯಾವುದೂ ಕೂಡ ಅದು ಅಪರಾಧವಲ್ಲ. ಅವ್ರಿಗನ್ನಿಸ್ತು, ಅವರು ಒಂದು ಹೆಣ್ಮಗಳು ಇಷ್ಟಪಟ್ರು, ಮದುವೆ ಆದ್ರು. ಆ ಹೆಣ್ಣು ಮಗಳಿಗೆ ಜಾತಿ ಯಾವುದು ಅಂತ ತಿಳ್ಕೋಬೇಕಾದ ಅಗತ್ಯ ಅವತ್ತಿಗೂ ಅವ್ರಿಗಿರ್ಲಿಲ್ಲ, ಇವತ್ತಿಗೂ ಅಗತ್ಯ ಇಲ್ಲ. ಇದೇ ಕೆಲಸ ನಲ್ವತ್ತು ವರ್ಷನೇ ನಾನು ಮಾಡಿದೆ, ನನಗೂ ಯಾರು ಕೇಳಲಿಲ್ಲ, ಯಾರು ಕೇಳಲಿಲ್ಲ. ನಾನು ಯಾಕೆ ಇನ್ನೊಬ್ಬರು ಕೇಳಿ ಬದುಕ್ಲಿ? ಇನ್ನೊಬ್ಬರಿಗಾಗಿ ಬದುಕೋಕಲ್ಲ ನಾನು ಇರೋದು. ನನ್ನ ಬದುಕಿನಿಂದ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರಲಿ ಅನ್ನೋದಷ್ಟೇ ನನ್ನ ನನ್ನ ಒಂದು ಕರ್ತವ್ಯ, ಜವಾಬ್ದಾರಿ. ಆದ್ರೆ ನಾನು ಹೇಗೆ ಬದುಕಬೇಕು, ನನ್ನ ಬದುಕನ್ನ ಹೇಗೆ ಕಟ್ಕೋಬೇಕು ಅನ್ನೋದು ಅದು ನನ್ನ ನಿರ್ಧಾರವೇ ಆಗಿರಬೇಕು. ನನ್ನ ಬಾಳ ಸಂಗಾತಿ ಯಾರು ಅಂತ ಆಯ್ಕೆ ನಂದಾಗಿರ್ಬೇಕು. ಅದು ಬಿಟ್ಬಿಟ್ಟು ನನ್ನ ಜಾತಿಯವ್ರದ್ದಾಗಬಾರ್ದು. ಜಾತಿಯನ್ನೇ ಹುಡ್ಕೊಂಡು ಹೋಗಿ ಜಾತಿನಲ್ಲೇ ಮದುವೆ ಮಾಡಿ, ಜಾತಿನಲ್ಲೇ ಮಕ್ಕಳು ಮಾಡ್ಕೊಂಡು, ಜಾತಿನಲ್ಲೇ ಏನ್ ಅಭ್ಯುದಯ ಸಾಧಿಸ್ತಾ ಇದೀವಿ ನಾವೆಲ್ಲ? ಒಂದ್ ರೀತಿ ಕೂಪಕ್ಕೆ ಬೀಳ್ತಾ ಅಲ್ವಾ? ಜಾತಿಯ ಕೂಪದ ಒಳಗಡೆ ಮನುಷ್ಯತ್ವವನ್ನ ಕಳ್ಕೊತಾ ಇಲ್ವಾ ನಾವೆಲ್ಲರೂ? ಮನುಷ್ಯರಾಗಿ ಬದುಕೋದು ಕಲಿಯನ. ಕೈವಾರ ತಾತಯ್ಯನವರು ಹೇಳ್ತಾ ಇದ್ರಲ್ವಾ, ಇರೋದು ಎರಡೇ ಜಾತಿ. ನನ್ಗೂ ಒಂದೊಂದ್ಸರಿ ಅಂತ ನಿಮ್ದು ಇಂಟರ್ ಕಾಸ್ಟ್ ಮದುವೆ ಅಲ್ವಾ ಅಂತ. ನನಗೆ ಅವ್ರಿಗೆ ತುಂಬಾ ಹೇಳಕ್ ಅವಕಾಶ ಇಲ್ವಲ್ಲ ಅಂದ್ಬಿಟ್ಟು ಹ್ಞೂ ಅಂದ್ಬಿಡ್ತೀನಿ. ನಾನೆಲ್ಲಿ ಇಂಟರ್ ಕಾಸ್ಟ್ ಮದುವೆ ಆಗಿದ್ದೀನಿ? ಹೆಣ್ಣು ಗಂಡು ಜಾತಿ ಒಂದೇ ತಾನೆ?
ಹೆಣ್ಣು ಜಾತಿ ಗಂಡು ಜಾತಿ ಅಂತ ನೀವಂದ್ರೆ ಹೆಣ್ಣು ಜಾತಿ ಗಂಡು ಮನುಷ್ಯ ಜಾತಿ ಒಂದೇ ಅಲ್ವಾ? ನಾನು ಮದುವೆ ಆಗಿರೋದು ಮನುಷ್ಯನ, ಪ್ರಾಣಿನ ಮದುವೆ ಆಗಿದ್ದೀನ? ನಾನು ಪ್ರಾಣಿನ ಮದುವೆ ಆಗಿದ್ದಿದ್ರೆ ಅದು ಅಂತರ್ಜಾತಿ. ನಾನ್ ಮದುವೆ ಆಗಿಲ್ಲಪ್ಪ, ನಾನು ಮದುವೆ ಆಗಿದ್ದು ಮನುಷ್ಯರನ್ನ, ಸಭ್ಯ ಮನುಷ್ಯರನ್ನ, ಯೋಗ್ಯ ಮನುಷ್ಯರನ್ನ. ಇನ್ನೇನ್ ಬೇಕು, ಇನ್ನೇನು ಬೇಕು? ನನ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಜಾತಿ ಒಳಗಡೆ, ಉಪಜಾತಿ ಒಳಗಡೆನೆ ಮದುವೆ ಬೇಕು, ಹೆಣ್ಣು ಬೇಕು ಅಂತ ಯಾರಾದ್ರೂ ಈ ಭ್ರಮೆನಲ್ಲಿ ತಿರುಗಾಡ್ತಾ ಇದೆ, ದಯವಿಟ್ಟು ನಿಲ್ಲಿಸ್ಬಿಡಿ. ಅದು ಮನುಷ್ಯತ್ವಕ್ಕೆ ಮಾಡಿದಂತ ಅಪಚಾರ, ಅದು ಅಪಚಾರ. ಅದು ನಿಮ್ಮ ನಿಮ್ಮ ಮನೆ ಒಳಗಡೆ ಇರ್ತಕ್ಕಂಥ ಈ ಸಣ್ಣ ಪುಟ್ಟ ಗೊಡ್ಡು ಸಂಪ್ರದಾಯಗಳ ವಿರುದ್ಧವಾಗಿ ಅಟ್ಲೀಸ್ಟ್ ಸಂವಿಧಾನ ನಿಮಗೆ ಶಕ್ತಿ ಕೊಟ್ಟಿದೆ, ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ. ಸಂವಿಧಾನ ನಿಮ್ಮ ಕೈಲಿ ಬಹಳ ದೊಡ್ಡ ಅಸ್ತ್ರವನ್ನು ಕೊಟ್ಟಿದೆ. ಹೇಳ್ತೀವಿ ಅಷ್ಟೇ, ಸಂವಿಧಾನ ಇದೆ, ಸಂವಿಧಾನ ಎಲ್ಲ ಕೊಟ್ಟಿದೆ, ಮತ್ತೆ ಯಾಕೆ ನಿಮ್ಮ ಮನೇಲಿ ಪ್ರಶ್ನೆ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ? Charity begins at home. Charity first begins at home. ಮೊದಲು ನನ್ನ ಮನೆಯ ಶುದ್ಧವಾಗಬೇಕು, ನನ್ನ ಮನೇಲಿ ಇರೋರ್ನ ನಾನು ಎಜುಕೇಟ್ ಮಾಡಬೇಕು, ಜಾಗೃತಿ ಮೂಡಿಸಬೇಕು. ಅವರು ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ, ತಪ್ಪು ತಿಳುವಳಿಕೆಯಲ್ಲಿದ್ದಾರೆ, ಅವ್ರನ್ನ ಸರಿಯಾದ ದಾರಿಗೆ ಕರ್ಕೊಂಡ್ ಬರಬೇಕು. ಅದು ನನ್ನ ಜವಾಬ್ದಾರಿ. Because I am educated, I am qualified. ನಾನು ಓದ್ಕೊಂಡಿದ್ದೀನಿ, ನನಗೆ ಶಿಕ್ಷಣ ಕೊಟ್ಟಿದೆ ಈ ಸಮಾಜ, ಯೂನಿವರ್ಸಿಟಿ ಡಿಗ್ರಿ ತಗೊಂಡಿದ್ದೀನಿ. ಯಾತಕ್ಕೆ ದೊಡ್ಡ ಸಂಪ್ರದಾಯಗಳಿಗೆ ಗುಲಾಮನಾಗ್ಲಿಕ್ಕ? ಅಥವಾ ಇದೇ ಕಂದಚಾರಗಳನ್ನ, ಇದೇ ಮೌಢ್ಯಗಳನ್ನ, ಇದೇ ಜಾತೀಯತೆಯನ್ನ, ಇದೇ ಅಸ್ಪೃಶ್ಯತೆಯನ್ನ ಮುಂದುವರ್ಸ್ಕೊಂಡು ಹೋಗೋದಾದ್ರೆ ನನ್ನ ಶಿಕ್ಷಣಕ್ಕೆ, ನನ್ನ ವಿದ್ಯೆಗೆ ನಾನೇ ಅಪಚಾರ ಮಾಡ್ದಂಗಲ್ವಾ? It is high time we should sit down and try to understand. ಈ ಬದುಕು ಅರವತ್ತು ಎಪ್ಪತ್ತು ವರ್ಷ ಬದುಕ್ತೀವಿ ಕಣ್ರಿ ನಾವು ಅಷ್ಟೇ. ಅದ್ರೊಳಗಡೆ ಇಪ್ಪತ್ತೈದು ವರ್ಷ ನಾವ್ ಹೆಂಗ್ ಬದುಕ್ದೋದ್ಲೇ ಗೊತ್ತಿಲ್ಲ. ಕೊನೆ ಇನ್ನು ಹತ್ತು ವರ್ಷ ನಾವು ಏನ್ ನಿಂತ್ಕೊಳ್ಳೋಕೆ ಆಗದೆ ಒದ್ದಾಡ್ತಿರ್ತೀವಿ. ಮಧ್ಯದಲ್ಲಿರೋ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಸುಖವಾಗಿ ಚೆನ್ನಾಗಿ ಎಲ್ಲರ ಜೊತೆ ಪ್ರೀತಿಯಿಂದ ಬದುಕಕ್ಕೆ ನಮ್ಗೇನ್ರಿ ದಾಡಿ? ಏನ್ ಕಳ್ಕೊಂಡಿದೀವಿ ನಾವು? ಇದು ಸ್ವಯಂಕೃತ ಅಪರಾಧ ಅಲ್ವಾ? ಇದು ಸ್ವಯಂಕೃತ ಅಪರಾಧ ಅಲ್ವಾ? ಯಾರಾದ್ರೂ ಹೇಳಿದ್ರ ನಿನ್ ಬದುಕು ಹಾಳು ಮಾಡ್ಕೊ ಅಂತ? ಇಲ್ವಲ್ಲ. ನಾವು ಬದುಕು ಕಟ್ಟಿಕೊಂಡು ಸಮಾಜವನ್ನ ಕಟ್ಟಬೇಕೆ ವಿನಃ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಗೌರವ ಯಾವಾಗ ಸಿಗೋಕ್ ಸಾಧ್ಯ ಅಂದ್ರೆ ಈ ಒಂದು ಸಮಾಜ ಬಹುತ್ವದ ಬಗ್ಗೆ ನಾವು ಮಾತಾಡ್ತೀವಿ. ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ಬೇರೆ ಬೇರೆಯ ಸಂಸ್ಕೃತಿ, ಬೇರೆ ಬೇರೆಯ ಹಿನ್ನೆಲೆ, ಪರಂಪರೆ, ಇದು ನಮಗೆ ಸಿಕ್ಕಂತ ಬಹಳ ದೊಡ್ಡ ಕಾಣಿಕೆ, ಉಡುಗೊರೆ. ಬೇರೆ ದೇಶಗಳಲ್ಲಿ ಇಷ್ಟೊಂದು ಡೈವರ್ಸಿಟಿ ಇಲ್ಲ ರೀ. Diversity of this country itself is the biggest asset and strength of this country.
ಈ ದೇಶದ ಬಹಳ ದೊಡ್ಡ ಸ್ಟ್ರೆಂತ್ ಏನು ಗೊತ್ತಾ? ಡೈವರ್ಸಿಟಿ. ನಮಗೆ ಎಲ್ಲವೂ ಸಿಗ್ತಾ ಇದೆ ಒಂದೇ ಜಾಗದಲ್ಲಿ, ಒಂದೇ ಸೂರಿನಲ್ಲಿ. ಆದ್ರೆ ಕೆಲವು ದೇಶಗಳಿಗೆ ಹೋಗಿ ನೋಡಿದ್ರೆ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಆಚರಣೆ. ಅವ್ರು ಹೆಂಗೆ ಬದುಕಲಿಕ್ಕೆ ಕಟ್ಕೊಳ್ಳಕ್ ಸಾಧ್ಯ? ವಿಭಿನ್ನತೆ, ವೈವಿಧ್ಯತೆ ಜೀವನದಲ್ಲಿ ತರೋಕೆ ಹೇಗ್ ಸಾಧ್ಯ ಆಗುತ್ತೆ? ಇಂಥ ವೈವಿಧ್ಯತೆಯನ್ನ ನಾವು ನೀವೆಲ್ಲ ಗೌರವಿಸ್ಬೇಕು ಅಂದ್ರೆ ಆ ಮನಸ್ಸಿನ ಒಳಗಡೆ ಇದೆಯಲ್ಲ ಆ ಭೂತ, ಆ ಜಾತಿಯ ಭೂತ, ಅಸ್ಪೃಶ್ಯತೆಯ ಭೂತ, ಅದನ್ನ ತೆಗೆದ ಆಚೆಗೆ ಬಂದ್ಬಿಡಿ. ಚೆಕ್ ಮಾಡಿ ನೋಡಿ ಬೇಕಾದ್ರೆ. ಪ್ರಾರಂಭದಲ್ಲಿ ಅವ್ರು ಹೇಳಿದ್ರಲ್ಲ ಶಿವಪ್ಪನವರು, ಕೊಂಕು ಮಾತು, ಕೊಂಕು ಮಾತು ಆಡೋದವ್ರು ಇದ್ರೇನೆ ಕಣ್ರಿ ನಮ್ಮಂತ ಅಭಿಯಾನಕ್ಕೆ ನಮ್ಮಂತವ್ರಿಗೆ ಶಕ್ತಿ ಬರೋದು. ನಮಗೆ ಶಕ್ತಿ ಕೊಡೋದೆ ಅವರು, ಆದ್ರೆ ಅವ್ರಿಗೆ ಗೊತ್ತಾಗಲ್ಲ ಅವ್ರಿಗೆ, ಅವರು ಮೂರ್ಖರು. ಅವ್ರೇನ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಏನಾದ್ರೂ ನಾನು ಅವ್ರಿಗೆ ಆ ಏನು ಕ್ರಿಟಿಸೈಸ್ ಮಾಡಿ ಟೀಕೆ ಮಾಡಿಬಿಟ್ರೆ ಇವ್ರು ನಿಲ್ಲಿಸ್ಬಿಡ್ತಾರೆ ಅಂತಾನೋ ಅಥವಾ ಇವರು ಹಿಂಜರಿದು ಬಿಡ್ತಾರೆ ಅಂತಾನೋ, ಇಲ್ಲ. In fact we must be thankful to them because they are consolidating our efforts and they are strengthening our movement. ಅದಕ್ಕೆ ಬಸವಣ್ಣವರು ಅವಾಗ ಹೇಳಿದಲ್ವಾ, ನಿಂದಕರು ಇರಬೇಕಯ್ಯ, ನಿಂದಕರು ಇರಬೇಕು ಅಂತ. ಹೊಗಳಿ ಹೊಗಳಿ ಎನ್ನ ಹೊನ್ನ ಶೂಲಕ್ಕೆ ಏರಿಸಿದರಯ್ಯ ಅಂತಂದ್ರು. ಹೊಗಳವ್ರನ್ನ ಯಾರು ನಂಬೇಡಿ ದಯವಿಟ್ಟು. ಹೊಗಳು ಭಟ್ಟರನ್ನ ಎಂದೂ ನಂಬಬೇಡಿ ಸ್ನೇಹಿತರೆ. ಅವರು ನಿಮ್ಮ ಹಿಂದೆ ಚಾಕು ಹಾಕ್ತಾರೆ ಬೆನ್ನಿಗೆ, ಎದುರುಗಡೆ ನಗ್ತಾರೆ, ಹುಸಿ ನಗೆ ಹುಸಿ ನಗೆ ನಿಮ್ಮ ಮುಖಸ್ಥಿತಿ ಮಾಡ್ತಾರೆ, ನಿಮ್ಮನ್ನ ಮೇಲೆ ಕೆತ್ಕೊಂಡು ಹೋಗ್ತಾರೆ. ಆಮೇಲೆ ನಿಮಗೆ ಗೊತ್ತಿಲ್ಲದಂಗೆ ದಪ್ಪ ಅಂತ ನೀವು ಬಿದ್ದೋಗ್ಬಿಡ್ತೀರಿ. ಹೊಗಳು ಭಟ್ಟರನ್ನ ಎಂದೂ ನಂಬಬೇಡಿ. ನೀವು ತುಂಬಾ ಚೆನ್ನಾಗಿದ್ದೀರಿ, ನೀವು ಮಿನಿ ಗದ್ದರ್ ಅಂದ್ರೆ ದಯವಿಟ್ಟು ನಂಬೇಡಿ, ನಂಬೇಡಿ, ಸುಳ್ಳೋದು, ನಿಮಗೆ ಗೊತ್ತು ನೀವೇನು ಅಂತ. ಹೊಗಳು ಭಟ್ಟರು, ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ನನ್ ಮಾತಲ್ಲ ಅದು, flattery is a food of fools ಅಂತ. ಹೊಗಳುತನ ಇದೆಯಲ್ಲ ವಿಷ. ಆದ್ರೆ ನಿಮ್ಮ ವಿರುದ್ಧವಾಗಿ ಕೆಲವು ಟೀಕೆ ಮಾಡ್ತಾರೆ, ಅವ್ರಿಗೆ ನಮ್ ನಮ್ಗೆ ಅವ್ರ ಬಗ್ಗೆ ಬೇಜಾರಾಗತ್ತೆ, ಕೋಪ ಬರುತ್ತೆ ತಕ್ಷಣಕ್ಕೆ, ಏನ್ ನನ್ ಬಗ್ಗೆ ಹೆಂಗ್ ಮಾತಾಡದೆ ನೀನು ಅಂತ. ಆದ್ರೆ ಒಂದ್ ಹತ್ತು ನಿಮಿಷ ಬಿಟ್ಟು ಯೋಚನೆ ಮಾಡಿ ನೋಡಿ, ಅವರು ಸತ್ಯ ಮಾತಾಡಿರ್ತಾರೆ, ಅಥವಾ ಗೊತ್ತಿಲ್ಲದಿರೋ ಹಾಗೆ ನಮ್ಮನ್ನ ಸರಿದಾರಿಗೆ ತಂದಿರ್ತಾರೆ. ಆ ಅರಿವು ಬಹಳ ಮುಖ್ಯ, ಆ ಪ್ರಜ್ಞೆ ಬಹಳ ಮುಖ್ಯ. ಸೊ ಅದಕ್ಕೆ ಹೇಳೋದು, ನಿಂದಕರು ಇರ್ಬೇಕು. ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸ ಮಾಡ್ತಾರೆ. ನಿಂದಕರು ಇರೋದ್ರಿಂದ ನಮ್ಮ ವ್ಯಾಲ್ಯೂ, ನಮ್ಮ ಮಹತ್ವ ಜಾಸ್ತಿ ಆಗುತ್ತೆ. ಇದಕ್ಕೆ ಮಹತ್ವ ಇರೋದ್ರಿಂದಾನೇ ಅಲ್ಲಿ ಟೀಕಾಕಾರ ಉಟ್ಕೊಂಡಿರೋದು. ಇದಕ್ಕೆ ಮಹತ್ವ ಇಲ್ಲದೆ ಹೋಗಿದ್ರೆ, ಇದಕ್ಕೆ ತಾಕತ್ತಿಲ್ದೆ ಹೋಗಿದ್ರೆ, ಇದಕ್ಕೆ ಗಮ್ಮತ್ತಿಲ್ದೆ ಹೋಗಿದ್ರೆ ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಯಾಕವ್ರು ಮಾತಾಡ್ತಾರೆ ಅಂದ್ರೆ ಇಲ್ಲಿ ಏನೋ ಇದೆ, ಏನಿದೆ, ಸಮಾಜ ಕಟ್ಟುವಂತ ಆ ಶಕ್ತಿ ಇದೆ, ಆ ಕಾರಣಕ್ಕಾಗಿ ಅವ್ರು ಮಾತಾಡ್ತಾರೆ. ಅವ್ರು ಮಾತಾಡೋರು ಬಿಟ್ಬಿಡಿ, ಅವ್ರ ಬಂಡವಾಳವೇ ಅಷ್ಟು, ಮಾತಾಡ್ಕೊಳ್ಳಿ. ಮಾತು ಮನೆ ಕೆಡಿಸ್ತು ಅಂತ ನಿಮಗೆ ಗೊತ್ತಿದೆ. ಜ್ಞಾನಿಗಳಾಗಬೇಕಲ್ವಾ? ಆ ಕೆಲಸ ನಾವು ಮಾಡೋಣ, ಸಮಾಜ ಕಟ್ಟೋಣ. ಈ ಅಭಿಯಾನ ಹೀಗೆ ಮುಂದುವರಿಯುತ್ತೆ. ಕೇವಲ ಕೋಲಾರದ ಜಿಲ್ಲೆಯಲ್ಲಿ ಎಮ್ಮಗೊಲ್ಲಹಳ್ಳಿಯಲ್ಲಿ ಮಾತ್ರ ಅಲ್ಲ, ಇದು ಇಡೀ ರಾಜ್ಯ ಮತ್ತು ಹೊರಭಾಗಗಳಲ್ಲೂ ಕೂಡ, ಆಂಧ್ರದಲ್ಲೂ ಕೂಡ ಸಾಕಷ್ಟು ಕಾರ್ಯಕ್ರಮ ಮಾಡಿದಿರಿ ಅಂತ ಹೇಳಿದ್ದಾರೆ. ಸೊ ನಾವು ಈಗಾಗಲೇ ನಮ್ಮ ನಿಖಿಲ್ ಅವರು ಹೇಳ್ದಂಗೆ ನಿಮ್ಮ ಜೊತೆ ಸದಾ ಇರ್ತೀವಿ, ಸೈನಿಕರ ಕೆಲಸ ಮಾಡ್ತೀವಿ. ಹಾಗಾಗಿ ಮದ್ದು ಗುಂಡುಗಳನ್ನು ಮಾತ್ರ ನೀವು ನಮಗ್ ಕೊಡಿ ಅಷ್ಟೇ, ಅದನ್ನು ಉಪಯೋಗಿಸ್ಕೋದು ಬೇಡವ ಅಂತ ನಮ್ಮ ಎಸ್ ಪಿ ಅವರು ಹೇಳ್ತಾರೆ. ಆ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ನಗು ಮುಖ್ಯ, ಸಂತೋಷ ಮುಖ್ಯ. ಇರುವ ನಾಲ್ಕು ಐದು ವರ್ಷಗಳ ಕಾಲ ಒಂದಷ್ಟು ಚೆನ್ನಾಗಿ ಬದುಕಿ ನಮ್ಮ ಜೀವನವನ್ನ ಮುಗಿಸಿದ್ರೆ ಪ್ರಾಯಶಃ ಈ ಭೂಮಿ ತಾಯಿ ಕೂಡ ಸಂತೋಷ ಪಡ್ತಾಳೆ. ಹೊರೆ ಆಗ್ಬಾರದು ಈ ತಾಯಿಗೆ, ನಾವ್ ಯಾರುವೆ ಹೊರೆ ಆಗದಿರುವ ಹಾಗೆ ಬದುಕೋಣ ಅನ್ನೋ ಮಾತನ್ನು ಹೇಳ್ತಾ ಅರಿವು ಭಾರತದ ಎಲ್ಲ ತಂಡದ ಎಲ್ಲ ಸನ್ಮಿತ್ರರಿಗೆ ಮತ್ತು ಈ ಗ್ರಾಮದ ಹೃದಯವಂತ ಗ್ರಾಮಸ್ಥರು ನೀವೆಲ್ಲರೂ. ನನಗೆ ವಿದ್ಯಾವಂತರ ಬಗ್ಗೆ ನಂಬಿಕೆನೇ ಇಲ್ಲ. ವಿದ್ಯಾವಂತರ ಕಂಡ್ರೆ ನನಗೆ ಅಸಹ್ಯ ಅನ್ಸುತ್ತೆ ಎಷ್ಟೋ ಸಂದರ್ಭಗಳಲ್ಲಿ. ಯಾಕೆಂದ್ರೆ ಅವರು ಮಾಡ್ತಿರುವ ಅನಾಚಾರಗಳಿದೆ ನೋಡಿ, ಅವರು ಮಾಡ್ತಿರುವ ಅಪಚಾರಗಳು, ಅಚಾತುರ್ಯಗಳಿಗೆ ಕೊನೆ ಮೊದಲಿಲ್ಲ. ವಿದ್ಯಾವಂತರು ಹೆಚ್ಚು ಹೆಚ್ಚು ಡೇಂಜರಸ್ ಅಂತ ನಾನು ಹೇಳಿಕ್ ಬರ್ತೀನಿ ನಿಮಗೆ. ಅಪಾಯಕಾರಿಗಳಾಗ್ಬಿಟ್ಟಿದ್ದಾರೆ. Educateds are the most dangerous. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಮಾತನ್ನ ಹೇಳಿ ಮುಗಿಸ್ತೀನಿ. ನಾನು ಮೈಸೂರಿನ ಗಂಗೋತ್ರಿನಲ್ಲಿ ಎಂ ಎ ಮಾಡಕ್ ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಹತ್ರ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಬಿ ಎ ನಲ್ಲಿ ಓದ್ಕೊಂಡೆ, ಎಸ್ ಎಲ್ ಸಿ ಮಾಡ್ಕೊಂಡೆ, P U C, B A rank ತಗೊಂಡು ಎಂ ಎ ಗಂಗೋತ್ರಿ, ಮೈಸೂರಿನ ಗಂಗೋತ್ರಿ ಅಂತ ಬಹಳ ಎದೆ ಉಬ್ಬಿಸಿ ತಲೆ ಎತ್ತಿ ಅಲ್ಲಿ ಒಳಗಡೆ ಹೋದ್ರೆ ನನ್ನನ್ನ ಕೇಳಿದ್ದು ನೀನು ಯಾವ ಜಾತಿಯವನು ಅಂತ. ನಾನು ಹೇಳದೆ ಹೋದಾಗ ಬಲವಂತವಾಗಿ ನನ್ನ ಒಂದು ಜಾತಿನಲ್ಲಿ ಅವರು ಕೂರಿಸ್ತಾರೆ, ನೀನು ಇದೇ ಜಾತಿಯವನು ಅಂತ ಹೇಳಿ ಹಣೆಪಟ್ಟಿಯನ್ನ ಕಟ್ಟಿದ್ದು ನನಗೆ ಮೊದಲು ಗಂಗೋತ್ರಿನಲ್ಲಿ. ಅಂಡ್ ನನಗೆ ಬಹಳ ದುಃಖದಿಂದ ಈ ಮಾತು ಹೇಳ್ತೀನಿ, the highest form of communalism is being practised only in the universities and not in any of the educational institutions. ನನಗೆ ಬಹಳ ದುಃಖ ಆಗುತ್ತೆ. ಶಾಲೆಯಲ್ಲಿ ಯಾರು ನನ್ನ ಮೇಷ್ಟ್ರುಗಳ ಜಾತಿ ಕೇಳಲಿಲ್ಲ, ಹೈಸ್ಕೂಲಲ್ಲಿ ಯಾರು ಕೇಳಲಿಲ್ಲ, ಕಾಲೇಜಿಗೆ ಗೊತ್ತಾಗಲ್ಲ. ಡಿಗ್ರಿಗೆ ಹೋಗಿ ಮುಗಿಸಿ ನಾವು ಪಿ ಜಿ ಹೋಗ್ತಾ ಇದ್ದಂಗೆ ಅಲ್ಲಿ ಈ ಜಾತೀಯತೆ, ಕೋಮು ಕಲ್ಪನೆಗಳನ್ನ ಬಿತ್ತಕ್ಕೆ ಶುರು ಮಾಡಿದ್ದು ಅಲ್ಲಿ. ಆ ಕಾರಣಕ್ಕಾಗಿ ನನಗೆ ವಿಶ್ವವಿದ್ಯಾಲಯಗಳ ಬಗ್ಗೆ ಅಷ್ಟೊಂದು ವಿಶ್ವಾಸ ನನಗೆ ಇಲ್ಲ. ಈ ಮಾತನ್ನ ಹೇಳ್ತಾ ವಿದ್ಯಾವಂತರಾದವರು ನಾವು ಅದು ಹೇಗಾದ್ರೂ ಬಂದಿರ್ಲಿ, ಇನ್ನು ಮುಂದಕ್ಕಾದ್ರೂ ಆ ವಿಷವನ್ನ ಸಂಪೂರ್ಣವಾಗಿ ತೆಗೆದಾಕಿ ಒಂದಷ್ಟು ಅಮೃತವನ್ನ ಸಾಧ್ಯವಾದ್ರೆ ಈ ಸಮಾಜಕ್ಕೆ ಕೊಡೋ ಪ್ರಯತ್ನವನ್ನ ಮಾಡೋಣ. ಇಷ್ಟೊತ್ತು ನನ್ನನ್ನ ಸಹಿಸಿಕೊಂಡಿದ್ದಕ್ಕೆ ನಮಸ್ಕಾರ.